ನಾನು ಪಾಪನ ಜೋರ?
ನೀನು ಪಾಪಪ್ಪ.
ಪಾಪ. ಡೆಲಿವರಿ ಆದ ನಂತರ ತಿನ್ನುವಂತಹ ಒಂದು ಫುಡ್ ಬಾಣಂತಿಯರಿಗೆ.
ಮುರಾನಿ ಮುಟ್ಟ ಬಾಲೆ ಇತ್ತ, ಬಾಲೆ ಅಂಕಿತ್ತಲ್ಲ ಇತ್ತ ಅಲೆಗೆ ಒಂಜಿ ಬಾಲೆ ಆಯಿ ಬೊಕ್ಕ ಇತ್ತ ಮಲ್ಲ ಪೊಂಜೋವು ಆತಲ್ಲ.
ಮತ್ತು ಬಿಸಿ ಬಿಸಿ ನೀರು ಸ್ನಾನ ಮಾಡೋದ್ರಿಂದ ತುಂಬ ಹೇರ್ ಫಾಲ್ ಆಗುತ್ತೆ. Hi, welcome back to Vijay Kavitha's world YouTube channel. So ಇವತ್ತು ಕೂಡ daily life vlog ಮಾಡ್ತಾ ಇದ್ದೇನೆ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಏನಾಗುತ್ತೆ, ಸೊ ಫುಲ್ ಡೇ ಏನಾಗುತ್ತೆ, ಕಂಪ್ಲೀಟ್ ವ್ಲಾಗ್, ಕಂಪ್ಲೀಟ್ ವೀಡಿಯೋ ಇವತ್ತಿನ ವ್ಲಾಗಲ್ಲಿ ನೋಡ್ಬೋದು ನಿಮಗೆ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಡೈಲಿ ರುಟೀನ್ ಏನು ಗೊತ್ತಾ? ಇದನ್ನು ತಿನ್ನೋದು. ಇದು ಏನು ಅಂತ ಹೇಳಿದರೆ, ಈಗ ಡೆಲಿವರಿ ಆಗಿ ಜಸ್ಟ್ ಒಂದು 2 ಮಂತ್ ಆಯ್ತಲ್ವಾ? ಸೊ ನೋಡಿ, ಉಂಡೆ ಮದ್ದು ಅಂತ ಹೇಳ್ತಾರೆ. ಸಿಂಗಲಲ್ಲಿ ತೋರಿಸ್ತೇನೆ. ಉಂಡೆ ಮದ್ದು ಅಂದರೆ ಇದು ಸುಕ್ರುಂಡೆ ಅಂತ ಹೇಳ್ತಾರೆ ನೋಡಿ. ಮೊದಲೆಲ್ಲ ಇದು ಪೊರಿ ಉಂಡೆ ಅಂತ ಕೇಳಿರ್ಬೋದು ನೀವು, ಅದೇ ಥರ ಇದು ಸುಕ್ರುಂಡೆ ಅಂತ. ಇದರೊಳಗೆ ಈ ಓಮ, ಬೆಲ್ಲ, ಓಲೆ ಬೆಲ್ಲ ಎಲ್ಲ ಇದೆ ಅಲ್ವಾ? ಸೊ ಅದೆಲ್ಲ ಇದೆ. ತಿನ್ನಲಿಕ್ಕೆ ಟೇಸ್ಟ್ ಆಗುತ್ತೆ ಫಸ್ಟಿಗೆ, ಮತ್ತು ಖಾರ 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 ಇರುತ್ತೆ. ಸೊ ಇದು ಆಲ್ಮೋಸ್ಟ್ ಡೆಲಿವರಿ ಆದ ನಂತರ ತಿನ್ನುವಂತಹ ಒಂದು ಫುಡ್ ಬಾಣಂತಿಯರಿಗೆ. ಸೊ ಇದು ತಿಂದು ಮತ್ತು ಕಾಫಿ ಕುಡಿದು ತಿಂಡಿ ತಿಂದು ಮತ್ತು ಮಗುವಿನ ಕೆಲಸ ಎಲ್ಲ ಇರುತ್ತೆ. ಅಮ್ಮ ಎಲ್ಲ ಮಾಡ್ತಾರೆ, ಮಗುವಿನ ಕೆಲಸ ಎಲ್ಲ ಅಮ್ಮ ಮಾಡ್ತಾರೆ. ಅಂದರೆ ಮಗುವಿಗೆ ಎಣ್ಣೆ ಹಚ್ಚೋದಾಗಿರ್ಬೋದು, ಸ್ನಾನ ಎಲ್ಲ ಮಾಡಿಸಿದ ನಂತರ ಪೌಡರೆಲ್ಲ ಹಾಕಿ ಬಿಡ್ತೇನೆ ಅಷ್ಟೇ. ಈಗ ಎಲ್ಲ ಆಗಿ ಮಲಗಿದ್ದಾಳೆ. ಸೊ ನಿನ್ನೆ ಇಂಜೆಕ್ಷನ್ ಇದ್ದದ್ರಿಂದ ಇವತ್ತು ಸ್ವಲ್ಪ ಪೇಯ್ನ್ ಇರಬೇಕು. ಸೊ ಹಾಗಾಗಿ ಫುಲ್ ಇವತ್ತು ತುಂಬ ಡಲ್ ಇದ್ದಾಳೆ. ಸೊ ನಿನ್ನೆ ಒಂದು ವಿಡಿಯೋದಲ್ಲಿ ಕಮೆಂಟ್ ಹಾಕಿದ್ರಿ ಯಾರು, ಮಗುವಿನ ಫೇಸನ್ನು ಯಾವಾಗ ತೋರಿಸ್ತೀರಿ ಅಂತ. ಖಂಡಿತ ಆದಷ್ಟು ಬೇಗ. ಅಂದರೆ ಇಲ್ಲಿಂದ ಹಸ್ಬೆಂಡ್ ಮನೆಗೆ ಏನು ಹೋಗ್ಲಿಕ್ಕಿದೆ ಅಲ್ವಾ, ಸೊ ಮನೆ ಚೇಂಜ್ ಆದ ನಂತರ ಮಗುವಿನ ಫೇಸ್ ತೋರಿಸುವ ಅಂತ. ಬಟ್ ಇಲ್ಲಿ ಮನೇಲಿ ಹೇಳ್ತಿದ್ದಾರೆ 6 ಮಂತ್ ಅಲ್ಲದೆ ತೋರಿಸಬೇಡ ಅಂತ. ನೋಡುವ ಏನಾಗುತ್ತೆ ಅಂತ. ಸೊ ನೆಕ್ಸ್ಟ್ ಆದಷ್ಟು ಬೇಗ ಮಗುವಿನ ಫೇಸ್ ಕೂಡ ತೋರಿಸ್ತೇನೆ. ಸೊ ಇವತ್ತು ಏನೆಲ್ಲ ಆಗುತ್ತೆ ಅಂತ ಫುಲ್ ವೀಡಿಯೋದಲ್ಲಿ ನೋಡ್ಬೋದು. ಸೊ ಬನ್ನಿ ನೋಡಿ, ವಸಂತಿ ಅಕ್ಕ ಬಂದು ಕೂತಿದ್ದಾರೆ. ನಾನು ಪಾಪನ ಜೋರ?
ನೀನು ಪಾಪಪ್ಪ.
ಪಾಪ.
ಹಾಂ.
ಎಷ್ಟು ಪಾಪ?
ತುಂಬ.
ತುಂಬ ಪಾಪವ. ಅವರಿಗೆ ಆ್ಯಕ್ಚುಲಿ ತುಳು ಮಾತಾಡಲಿಕ್ಕೆ ಈಸಿ ಆಗುತ್ತೆ. ಬಟ್ ನನ್ನ ವ್ಲಾಗಲ್ಲಿ ತುಂಬ ಜನ ಹೇಳಿದರು ಕನ್ನಡದಲ್ಲೇ ಮಾತಾಡಿ, ತುಳು ಕೂಡ ಮಿಕ್ಸ್ ಆಗುತ್ತೆ, ಕನ್ನಡದಲ್ಲಿ ಮಾತಾಡಿದ್ರೆ ನಮಗೂ ಕೂಡ ಅರ್ಥ ಆಗುತ್ತೆ, ಪ್ಲೀಸ್ ಕನ್ನಡದಲ್ಲಿ ಮಾತಾಡಿ ಅಂತ. ಆನಂತರ ನಾನು ಕನ್ನಡದಲ್ಲೇ ಮಾಡ್ತಾಯಿದ್ದೇನೆ ವ್ಲಾಗ್ಸ್ ಎಲ್ಲ. ಸೊ ಅಮ್ಮನಿಗೆ ಕೂಡ ಕನ್ನಡ ಕಲಿಸೋದು ಇನ್ನು. ಕನ್ನಡ ಕಲ್ಪರದ ಓ ವಸಂತಕ್ಕ?
ನನ್ನ ಅರ್ಧ ದಿನ ಆಯೋಕ ಕಲ್ತು ನಾನೇ ಕಲ್ತು ನಾನು ಮಗ.
<laughs> ಅರ್ಧ ದಿನ ಆಡದಾನೆ ನನ್ನ ಕಲ್ಪರೆ ಬಲ್ಲಿನುಂಡ.
ಆಂಡ್.
<laughs>
ನಿನ್ನ ಮೋಕೆದ ಮಗಲು.
<laughs> ಹೀಗೆ ನೋಡಿ ಮಸಾಜ್ ಎಲ್ಲ ಮಾಡ್ತಿರ್ತಾರೆ. ನಿಮ್ಮಮ್ಮ ಕೂಡ ಈ ಥರ ಮಸಾಜ್ ಮಾಡಿದ್ರೆ ಕಮೆಂಟ್ ಮಾಡಿ.
ಮುರಾನಿ ಮುಟ್ಟ ಬಾಲೆ ಇತ್ತ, ಬಾಲೆ ಎಂಕಿತ್ತಲ್ಲ ಇತ್ತ ಅಲೆಗೆ ಒಂಜಿ ಬಾಲೆ ಆಯಿ ಬೊಕ್ಕ ಇತ್ತ ಒಂಜಿ ಮಲ್ಲ ಪೊಂಜೋವು ಆತಲ.
ಯಾರು ಮಸ್ತ್ ದಪ್ಪ ಆದತಾ ಸಪ್ರ ಆಯ್ತು ಅನ್ಪುಡು.
ರಡ್ಡ್ ದಿನ ತಿನ್ನಂದೆ ಉಲ್ಲುಡು.
ಅಂತೂ ಡೆಲಿವರಿ ಆದ ಅಲ್ಲಲ್ಲ, ಪ್ರೆಗ್ನೆಂಟ್ ಆದ ನಂತರ ತುಂಬ ದಪ್ಪ ಆಗಿದ್ದೇನೆ, ಅದಕ್ಕೆ ಎಂತ ಮಾಡಬೇಕು ಅಂತ ಕೇಳೋದು. ಅದಕ್ಕೆ ಅವರು ಹೇಳೋದು 2 ದಿನ ಊಟ ಮಾಡದೆ ಕೂತ್ಕೊಳ್ಬೇಕಂತೆ. ಒಂದು ಸೆಲ್ಫಿ ದೆಪ್ಪುಗನಾ? ಅಲ್ಲ, ಇವರಿಗೆ ಟಿವಿಲಿ ಮ್ಯೂಟ್ ಮಾಡಿದ್ದೇನೆ, ಸೌಂಡ್ ಕೇಳ್ತದೆ ಅಂತ, ಆದ್ರೂ ಕೂಡ ಅದನ್ನು ನೋಡ್ತಾ ಇದ್ದಾರೆ. ಟಿವಿ ಮ್ಯೂಟ್ ಮಾಡಿದ್ರು ಕೂಡ ನೋಡ್ತಿದ್ದಾರೆ. ನಮ್ದು ನೋಡಿ ಹಳೆಯ ಕಾಲದ ಟಿವಿ. ನಿಮಗೇನಾದರೂ ಇಂಥದ್ದೇ ಕಂಟೆಂಟ್ ಬೇಕು ಮಾಡಿ ಅಂತ ಏನಾದರೂ ಇದ್ದರೆ ಸೊ ಕಮೆಂಟಲ್ಲಿ ತಿಳಿಸಿ, ಅಥವಾ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ. ಲಿಂಕ್ ನನ್ನ ಡಿಸ್ಕ್ರಿಪ್ಷನಲ್ಲಿದೆ. ಸೊ ಕಮೆಂಟಲ್ಲಿ ತಿಳಿಸಿದ್ರೆ ಖಂಡಿತ ಅಂಥದ್ದೇ ಕಂಟೆಂಟನ್ನು ಕ್ರಿಯೇಟ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಏನಾದರೂ ಬೇಕು ಅಂತ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಸೊ ಒಬ್ಬರು ಕಮೆಂಟ್ ಮಾಡಿದರೂ ಕೂಡ ಅದೇ ಕಂಟೆಂಟ್ ಮಾಡಲಿಕ್ಕೆ ನಾನು ರೆಡಿ ಇದ್ದೇನೆ. ಸೊ ಈಗ ಸ್ವಲ್ಪ ಫ್ರೀ ಆಗಿರೋದ್ರಿಂದ daily life vlog ಮಾಡುವ ಅಂತ. ಇಲ್ಲಾಂದರೆ ತುಂಬ ಕೆಲಸ ಇರುತ್ತಲ್ವಾ, ಅಂದರೆ ಜಾಸ್ತಿ ಕೂತ್ಕೊಳ್ಬಾರ್ದಂತೆ, ಒಂದು 3 ಮಂತ್ ಕೂತ್ಕೊಳ್ಬಾರ್ದಂತೆ. ಯಾಕಂತ ಹೇಳಿದರೆ ಸಿಸರ್ ಏನಾಗಿರೋದ್ರಿಂದ 3 ಮಂತ್ ಕೂತ್ಕೊಳ್ಬಾರ್ದು ಅಂತೆಲ್ಲ ಹೇಳಿದರು. ಸೊ ಈಗ ಸ್ವಲ್ಪ ಓಕೆ, ಪೇನ್ ಎಲ್ಲ ಕಡಿಮೆ ಆಗಿರೋದ್ರಿಂದ ವ್ಲಾಗ್ ಎಲ್ಲ ಮಾಡಲಿಕ್ಕೆ ಹೆಲ್ಪ್ ಆಗ್ತಾಯಿದೆ. ಆದರೂ ಮಾಡ್ತಿದ್ದೆ ನಾನು, ಆದರೆ ಒಂದು 3 ಡೇಸ್ಗೊಮ್ಮೆ ವ್ಲಾಗ್ಸ್ ಎಲ್ಲ ಹಾಕ್ತಾಯಿದ್ದೆ, ವೀಡಿಯೋ ಏನಾದರೂ ಮಾಡಿ ಹಾಕ್ತಾಯಿದ್ದೆ. ಬಟ್ ಇನ್ನೂ ಸುಮ್ಮನೆ ಕೂತ್ರೆ ಆಗಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಜಸ್ಟ್ ಒಂದು 6 ಮಂತ್ ಮಾತ್ರ ರೆಸ್ಟ್ ಅಲ್ವಾ. ನೆಕ್ಸ್ಟ್ ವಾಪಸ್ ನಾನು ಜಾಬಿಗೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಆನಂತರ ಜಾಸ್ತಿ ವ್ಲಾಗ್ಸ್ ಮಾಡಲಿಕ್ಕೆ ಆಗಲಿಲ್ಲದಿದ್ದರೆ, ಹಾಗಾಗಿ ಈಗಲೇ ಒಂದು ಸಲ ಜಾಸ್ತಿ ಮಾಡುವ, ಒಂದು ಡೈಲಿ ರುಟೀನ್ ಆಗುತ್ತೆ ಅದು ಕೂಡ ಅಂತ. ಸೊ ಅದೊಂದು ಇಂಟೆನ್ಷನ್ ಅಷ್ಟೆ. ಸೊ ನಿಮಗೆ ಅಮ್ಮ natural heair oil ಬಗ್ಗೆ ಗೊತ್ತಿರ್ಬೋದು. ಸೊ ನನ್ನ ಅಮ್ಮನೇ ಮನೆಯಲ್ಲಿ ತಯಾರಿಸುವಂಥ ಎಣ್ಣೆ. ಸೊ ಆ ಎಣ್ಣೆ ಹಚ್ಕೊಂಡು ನನ್ನ ಹೇರ್ ಗ್ರೋತ್ ಬಗ್ಗೆ ತುಂಬ ಜನ ಕೇಳಿದರು. ಸೊ ಹೇರ್ ಗ್ರೋತ್ ಆಗಿದೆಯಾ ಅಂತ. ನಾನು ಸ್ಟ್ರೈಟಿಂಗ್ ಮಾಡಿಸಿದ ಒಂದು ಆಗ ಹೇಗಿತ್ತು ಅಂತ ನಿಮಗೆ ನಾನು ಫೋಟೋ ಹಾಕ್ತೇನೆ. ಸೊ ಅದರ ಜೊತೆಗೆ ಈಗ ಹೇಗಿದೆ ಅಂತ. ಸೊ ನಾನು ಸ್ಟ್ರೈಟಿಂಗ್ ಮಾಡಿದ ನಂತರ ತುಂಬ ಹೇರ್ ಫಾಲ್ ಆಗಿತ್ತು. ಈಗ ನೋಡಿ ನೋಡಿ, ಸ್ಟ್ರೈಟಿಂಗ್ ಮಾಡಿದಾಗ ಒಂದು ಇಷ್ಟಿತ್ತು, ಆನಂತರ ಇಷ್ಟು ಗ್ರೋತ್ ಆಗಿದೆ. ಬಟ್ ಇನ್ನೂ ಕೂಡ ಗ್ರೋತ್ ಆಗಲಿಕ್ಕುಂಟು. ನಾನು ಅಂದರೆ ಡೆಲಿವರಿ ಟೈಮಲ್ಲಿ ನಿಮ್ಗೆ ಗೊತ್ತಿರ್ಬೋದು, ತುಂಬ ಹೇರ್ ಫಾಲ್ ಆಗುತ್ತೆ. ಬಿಸಿ ಬಿಸಿ ನೀರು ಸ್ನಾನ ಮಾಡೋದ್ರಿಂದ ತುಂಬ ಹೇರ್ ಫಾಲ್ ಆಗುತ್ತೆ. ಆದರೂ ಕೂಡ ಇಷ್ಟು ಬಂದಿದೆ ಪುಣ್ಯ, ಇಷ್ಟು ಉಳಿದಿದೆ ನೋಡಿ. ಈಗ ನಾನು ವಾಪಸ್ hair oil ಸ್ಟಾರ್ಟ್ ಮಾಡಿದ್ದೇನೆ ಹಾಕಲಿಕ್ಕೆ. ಡೆಲಿವರಿ ಟೈಮಲ್ಲಿ ಹಾಕುವಾಗಿರಲಿಲ್ಲ, ಬರೀ ಒಂದು ಅಕ್ಕಿಯ ಆಯಿಲ್ ಹಾಕಬೇಕಿತ್ತು ನಮಗೆ. ಸೊ ಈಗ ನಾನು ವಾಪಸ್ ಸ್ಟಾರ್ಟ್ ಮಾಡಿದ್ದೇನೆ. ಸೊ ಇದೇ ಅಮ್ಮ natural heair oil.
ಆಲ್ಮೋಸ್ಟ್ ಈ ಕ್ಯಾಪ್ ಬೇರೆ ಇರುತ್ತೆ. ಈಗ ನಾನು ಈ ಕ್ಯಾಪನ್ನು ಹಾಕ್ಕೊಂಡು, ಇದು ಕೂಡ ನಾನು ತುಂಬ ಜನರಿಗೆ ಕಳಿಸಿಕೊಟ್ಟಿದ್ದೇನೆ. ಈ ಕ್ಯಾಪಲ್ಲೇ ಆಯಿಲ್ ಬರುತ್ತೆ, ಇದರಲ್ಲಿ ಅಪ್ಲೈ ಮಾಡ್ಬೋದು. ನೋಡಿ ಹೇಗೆ ಮಾಡೋದು ಅಂತ. ಸೊ ಹೀಗೆ ಮಾಡಿಕೊಂಡು ಹೋದರೆ ಆಯಿತು. ಆಗ ಆಯಿಲ್ ಬುಡ ಸಮೇತ ಇದಾಗುತ್ತೆ. ಇಲ್ಲದಿದ್ದರೆ ಅಮ್ಮ ಹಾಕ್ತಾಯಿದ್ರು ಮೊದಲು ಆಯಿಲ್ ಚೆನ್ನಾಗಿ ಮಸಾಜ್ ಎಲ್ಲ ಮಾಡ್ತಾಯಿದ್ರು. ಹಾಗೆ ಮಾಡಬೇಕು ಅಂತಿಲ್ಲ, ಜಸ್ಟ್ ಹೀಗೆ ಇದು ಮಾಡಿದರೂ ಕೂಡ ಆಯಿಲ್ ಫುಲ್ಲು ಸ್ಪ್ರೆಡ್ ಆಗುತ್ತೆ. ನೋಡಿ ಈಗ ಆಯಿಲ್ ಹಚ್ಚುತ್ತಾ ಇದ್ದೇನೆ. ನನಗೆ ಮೊದಲಿಂದು ಪ್ರಾಬ್ಲಮ್ ಏನಂತ ಹೇಳಿದರೆ ನೋಡಿ, ಇಲ್ಲಿ ತುಂಬ ನನಗೆ ಹೇರ್ ಕಡಿಮೆ ಇತ್ತು. ನಾನು ಈ ಥರ ಅಂದರೆ ಈ ಥರ ಹೇರ್ ಕಟ್ತಾ ಇರಲಿಲ್ಲ. ನೋಡಿ ಈಗ ಸ್ವಲ್ಪ ಬಂದಿದೆ. ಇಲ್ಲೆಲ್ಲ ಬೋರ್ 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 ಆಗಿತ್ತು. ಈಗ ಆಲ್ಮೋಸ್ಟ್ ಬಂದಿದೆ. ಎಣ್ಣೆ ಹಾಕುವಾಗ ಕಾಣೋದಿಲ್ಲ, ಆಲ್ಮೋಸ್ಟ್ ಬಂದಿದೆ ನೋಡಿ. ಈಗ ಈ ಥರ ನಾನು ಕಟ್ತಿರ್ಲಿಲ್ಲ, ಈಗ ಪಫು ಕಟ್ತಾ ಇದ್ದೆ, ಅಂದರೆ ತಲೆಯಲ್ಲಿ ನೆತ್ತಿ ಮೇಲೆ ಕೂದಲಿರ್ಲಿಲ್ಲ ಅಂತ. ಈಗ ಸ್ಟಾರ್ಟ್ ಮಾಡಿದ್ದೇನೆ ನಾನು. ಹೇಗೆ ಬೇಕಾದರೂ ಹೇರ್ ಸ್ಟೈಲ್ ಮಾಡ್ಕೊಳ್ಬೋದು. ಸೊ ಈ ಥರ ಆಯಿಲ್ ಹಚ್ಕೊಂಡ್ರೆ ಆಯಿತು ನೋಡಿ. ಸ್ವಲ್ಪ ಇದನ್ನು ಪ್ರೆಸ್ ಮಾಡಬೇಕಾಗ ಆಯಿಲ್ ಅಪ್ಲೈ ಆಗುತ್ತೆ. ನೀವು ಎಷ್ಟೇ ಇದು ಮಾಡಿದರೂ ಇದರಲ್ಲಿ ಇದು ಆಯಿಲ್ ಜಾಸ್ತಿ ವೇಸ್ಟ್ ಆಗೋದಿಲ್ಲ ನೋಡಿ. ಚೆನ್ನಾಗಿ ಬಾಚ್ಕೊಳ್ಬೇಕು, ಇಲ್ಲದಿದ್ದರೆ ಚಿಕ್ಕ ಚಿಕ್ಕ ಇರುತ್ತೆ ನೋಡಿ ಹೀಗೆ. ಮತ್ತೆ ಒಂದು ವೇಳೆ ಓಕೆ ನನಗೆ ಸಮಾಧಾನ ಆಗಲಿಲ್ಲ ಅಂತ ಹೇಳಿದರೆ ಈ ಥರ ಆಯಿಲನ್ನು ಹಾಕ್ಕೊಂಡು ಕೈಯಲ್ಲಿ ಈ ಥರ ಮಾಡಿ ಈ ಥರ ಕೂಡ ಹಚ್ಕೊಳ್ಬೋದು. ಬುಡ ಸಮೇತ ಬರುತ್ತೆ. ಕೆಲವರಿಗೆ ಇಲ್ಲಿ ಹೇರ್ನ ಲಾಸ್ಟಲ್ಲಿ ನೋಡಿ, ತುದಿಯಲ್ಲಿ ಹೇರ್ ಎರಡು ಭಾಗ ಆಗುತ್ತೆ ನೋಡಿ, ಅದಕ್ಕೂ ಇದು ಯೂಸ್ ಆಗುತ್ತೆ ನೋಡಿ. ನನ್ನದು ತುಂಬ ಇತ್ತು ಆ ಥರ, ಈಗ ಇಲ್ಲ. ಹೇರ್ ಫಾಲ್ ಆಗೋದು ಆಲ್ಮೋಸ್ಟ್ ಆಗಿ ಏನಂತ ಹೇಳಿದರೆ ಡ್ಯಾಂಡ್ರಫ್ ಇದ್ದರೆ ಹೇರ್ ಫಾಲ್ ಆಗುತ್ತೆ. ಕೆಲವರು ಹೆಲ್ಮೆಟ್ ಯೂಸ್ ಮಾಡ್ತಾರೆ. ಸೊ ಹೆಲ್ಮೆಟ್ ಯೂಸ್ ಮಾಡೋದ್ರಿಂದ ಕೂಡ ಜಾಸ್ತಿ ಹೇರ್ ಫಾಲ್ ಆಗುತ್ತೆ. ಕೆಲವು ಧೂಳಿನಿಂದ, ಧೂಳು ಪ್ರದೂಷಣ ಅದರಲ್ಲಿ ಕೂಡ ಹೇರ್ ಫಾಲ್ ಆಗುತ್ತೆ. ನಾನು ನೋಡಿ ಜಾಸ್ತಿ ಅಪ್ಲೈ ಮಾಡೋದಿಲ್ಲ, ಮತ್ತು <laughs> ಎಷ್ಟು ವಾಶ್ ಮಾಡಿದರೂ ಕೂಡ ಹೋಗೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅಷ್ಟೇ. ನಾನು ಈ ಥರ ವಾರಕ್ಕೆ ಒಂದು 2-3 ಸಲ ಹಚ್ತೇನೆ ಅಷ್ಟೇ. ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ ಇದೆ. ತುಂಬ ಜನರಿಗೆ ಕೂಡ ರಿಸಲ್ಟ್ ಬಂದಿದೆ, ರಿವ್ಯೂಸ್ ಕೂಡ ಕಳಿಸಿದ್ದಾರೆ. ಕೆಲವರಿಗೆ ಒಂದು 2-3 ಜನರಿಗೆ ರಿಸಲ್ಟ್ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಕೆಲವರಿಗೆ ಹೆಲ್ತ್ ಇಶ್ಯೂ ಕೂಡ ಇರುತ್ತೆ ನೋಡಿ, ಕ್ಯಾಲ್ಶಿಯಂ ವಿಟಮಿನ್ ಪ್ರಾಬ್ಲಮಿಂದ ಕೂಡ ಹೇರ್ ಫಾಲ್ ಅಥವಾ ವೈಟ್ ಹೇರ್ ಎಲ್ಲ ಬರುತ್ತೆ.
ತುಂಬ ಜನ ಕೇಳೋದೇನಂದರೆ, ನಿಮ್ಮ ತಮ್ಮನಿಗೆ ಹೌದಾ ವೈಟ್ ಹೇರ್ ಕಡಿಮೆ? ನೋಡಿ, ಇಷ್ಟು ಹೇರ್ ನೋಡಿ. ಸ್ಟ್ರೈಟ್ನಿಂಗ್ ಮಾಡಿದ ನಂತರ ಹೇರ್ ತುಂಬ ಹೋಗುತ್ತೆ ನೋಡಿ. ಆದರೂ ನನ್ನ ಹೇರ್ ಇಷ್ಟು ಬಂದಿದೆ ಅಂತ ಹೇಳಿದರೆ ಈ ಆಯಿಲಿಂದ ಸಾಧ್ಯ ಆಗಿದ್ದು. ಸೊ ನಿಮಗೂ ಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕ್ತೇನೆ, ಅದಕ್ಕೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಕಾಲ್ ಮಾಡಬೇಡಿ, ಮೆಸೇಜ್ ಮಾಡಿ. ಖಂಡಿತ ನಿಮಗೆ ನೀವು ಅಡ್ರೆಸ್, ಫೋನ್ ನಂಬರ್ ಕೊಟ್ಟರೆ ನಿಮ್ಮ ಮನೆಗೆ ರೀಚ್ ಮಾಡಿಸ್ತೇನೆ. ಸೊ ಇದು ನನ್ನ ಅಮ್ಮನೇ ಮನೆಯಲ್ಲೇ ತಯಾರಿಸುವಂಥ ಆಯಿಲ್, ಪ್ಯೂರ್ ಕೊಕೊನಟ್ ಆಯಿಲ್ ಮತ್ತು ಕೆಲವೊಂದು ಗಿಡಮೂಲಿಕೆಗಳು ಹಳೆಯ ಕಾಲದ್ದು, ಈ ನಿಮ್ಗೆ ಗೊತ್ತಿರ್ಬೋದು ಭೃಂಗರಾಜ್ ಅದು ಇದು ಅಂತೆಲ್ಲ ನಮ್ಮ ಆಚೆ ಗದ್ದೆ ಎಲ್ಲ ಇದೆ ನೋಡಿ. ಸೊ ಗದ್ದೆ ಸೈಡಲ್ಲಿ ಅದು ಜಾಸ್ತಿ ಆಗೋದು, ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದು ಅಮ್ಮನೇ ಮಾಡುವಂಥದ್ದು. ಅದು ಕೂಡ ಆ ಬಿಸಿಲಿಗೆಲ್ಲ ಹೋಗಬೇಕಾಗುತ್ತೆ, ಅದಕ್ಕೋಸ್ಕರ ನಾವು 170 ರುಪೀಸ್ ಅದಕ್ಕೆ ಮಾಡಿರೋದು. ಯಾಕಂತ ಹೇಳಿದರೆ ಅದರಲ್ಲಿ ತುಂಬ ಕೆಲಸ ಇದೆ, ಹೇಳೋದಕ್ಕೆ ಈಸಿ ಆಯಿಲ್ ಅಂತ ತುಂಬ ಜನ ಹೇಳ್ತಾರೆ, ಯಾಕೆ ಜಾಸ್ತಿ ಆಯಿತು ಅಂತ. 150 ಇತ್ತು ಮೊದಲು, ಈಗ 170 ಆಗಿದೆ. ಸೊ ಆಯಿಲ್ ರೇಟು ಕೂಡ ಜಾಸ್ತಿ ನಿಮ್ಗೆ ಗೊತ್ತಿದೆ, ಮಿಲ್ಲಿದ್ದು ಪ್ಯೂರ್ ಆಯಿಲ್ ಅಂತ ಹೇಳಿದರೆ ರೇಟ್ ಜಾಸ್ತಿ ಇರುತ್ತೆ. ಮತ್ತು ನಮಗೆ ಗಿಡಮೂಲಿಕೆಗಳು, ಅದು ಬಾಟಲ್ ಚಾರ್ಜ್ ಅದು ಇದು ಅಂತ ಆಗುವಾಗ ತುಂಬ ಹೆವಿ ಬೀಳ್ತದೆ. ಅದಕ್ಕೋಸ್ಕರ 170 ರುಪೀಸ್ ಮಾಡಿರೋದು. ಹೀಗೆ ಲೋಕಲ್ ಆದರೆ ನಮಗೆ ಪ್ರಾಬ್ಲಮ್ ಇಲ್ಲ, ಅದು ಕೊರಿಯರ್ ಮಾಡಲಿಕ್ಕೆ ಹೋಗಬೇಕು ಅಂತ ಇಲ್ಲ, ಮತ್ತು ಬಾಕ್ಸ್ ಇದು ಉಳಿಯುತ್ತೆ, ಹಾಗೆ ತಗೊಂಡು ಹೋಗ್ತಾರೆ ಲೋಕಲಲ್ಲಾದರೆ. ಅವರಿಗೆ ಆದರೆ 150 160 ರುಪೀಸಿಗೆ ಕೊಡ್ತೇವೆ ನಾವಿಲ್ಲಿ. ಆದರೆ ನಮಗೆ ಕೊರಿಯರ್ ಮಾಡುವಾಗ ನಾವು 170 ತಗೊಳ್ಳೇಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಾಂದರೆ ನಮಗೂ ಲಾಸ್. ಏನಾದರೂ ಸ್ವಲ್ಪ ಅದು ಪ್ರಾಫಿಟ್ ಬೇಕಲ್ಲ, ನಾವು ಕೂಡ ಬಿಸ್ನೆಸ್ ಮಾಡೋದಾದರೆ ಸ್ವಲ್ಪ ಅದು ಪ್ರಾಫಿಟ್ ಇರಬೇಕು. ಸೊ ಅದರ ಕಂಪ್ಲೀಟ್ ಪ್ರಾಫಿಟ್ ಎಲ್ಲ, ಅದರ ಮನಿ ಏನಿದೆ ಅದೆಲ್ಲ ಅಮ್ಮನಿಗೆ ಕೊಡೋದು. ಯಾಕಂತ ಹೇಳಿದ್ರೆ ಅದರ ಎಫರ್ಟ್ ಎಲ್ಲ ಅಮ್ಮನಿಗೆ. ನಾನು ಜಸ್ಟ್ ಆಯಿಲ್ ತರಿಸ್ತೇನೆ, ಮತ್ತು ಅಮ್ಮ ಎಲ್ಲ ಮಾಡ್ತಾರೆ. ಅದನ್ನು ಕೊರಿಯರ್ ಅದು ಇದು ಅಂತ ಮಾಡೋ ಕೆಲಸ ಎಲ್ಲ ನಂದಿರುತ್ತೆ. ಅಂದರೆ ಅದನ್ನು ತುಂಬಿಸಿ ಅದನ್ನು ಲೇಬಲ್ ಹಾಕಿ ಕೊರಿಯರ್ ಮಾಡೋದು, ಪ್ಯಾಕ್ ಮಾಡೋದು, ಅದೆಲ್ಲ ನನ್ನ ಕೆಲಸ ಆಗಿರುತ್ತೆ. ಸೊ ಹಾಗಾಗಿ ಅದರ ಪ್ರಾಫಿಟ್ ಆಲ್ಮೋಸ್ಟ್ ಅಮ್ಮನಿಗೆ ಕೊಡೋದು. ಅಕೌಂಟಿಗೆ ಬಿದ್ದದನ್ನು ಕೂಡ ಅಮ್ಮನಿಗೆ ತೆಗೆದು ಕೊಡ್ತೇನೆ. ಅಮ್ಮನಿಗೆ ಈಗ ವೀಕ್ಲಿ ಸಂಘಕ್ಕೆ 3700 ರುಪೀಸ್ ವೀಕ್ಲಿ ಬೇಕಾಗುತ್ತೆ. ಅದಕ್ಕೆಲ್ಲ ಅದರದ್ದೇ ಅಮೌಂಟ್ ಕೊಡ್ತಾ ಇದ್ದೇನೆ. ಸೊ ಮೊದಲು ತಮ್ಮ ಕೊಡಬೇಕಿತ್ತು, ಈಗ ಆಯಿಲ್ ಬಿಸ್ನೆಸ್ ಮಾಡಿರೋದ್ರಿಂದ ಅದರಿಂದ ತುಂಬ ಹೆಲ್ಪ್ ಆಗಿದೆ. ಸೊ ರಿಸಲ್ಟ್ ಬಂದಿದ್ದರಿಂದ ಆಯಿಲ್ ಸ್ವಲ್ಪ ಜಾಸ್ತಿ ಹೋಗ್ತಾ ಇದೆ. ಹಾಗಾಗಿ ಎಲ್ಲ ಕಸ್ಟಮರ್ಸಿಗೆ ಕೂಡ thank you so much. ನಿಮ್ಮ ಸಪೋರ್ಟಿಂದಾಗಲಿ ನಮಗೆ ಈ ಒಂದು ಬಿಸ್ನೆಸ್ ಇನ್ನಷ್ಟು ಗ್ರೋತನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಸೊ ಎಷ್ಟು thanks ಹೇಳಿದ್ರು ಕಡಿಮೆನೇ. ಮೊದಲೆಲ್ಲ ನಂದು ಬ್ಯಾಕ್ಗ್ರೌಂಡು ಬೇರೆ ಇತ್ತು. ಸೊ ಇವತ್ತು ನಾನು ನಮ್ಮ ಹಾಲಲ್ಲಿ ಮಾಡ್ತಿದ್ದೇನೆ ನೋಡಿ, ಟಿವಿದೆಲ್ಲ ಕಾಣ್ತಾ ಇದೆ, ಅದನ್ನೆಲ್ಲ ಅವಾಯ್ಡ್ ಮಾಡಿ. ಸೊ ಇನ್ನೂ ಅದೇ ನಾನು ಹೇಳ್ದಲ್ವ, daily vlog ಮಾಡ್ತೇನೆ ಅಂತ. ಏನು ಏನಾದರೂ ಕಂಟೆಂಟ್ ಇದ್ದರೆ ಹೇಳಿ, ನಾನು ತುಂಬ ಸಲ ಹೇಳ್ತಾ ಇದ್ದೆ, ಏನಾದರೂ ಕಂಟೆಂಟ್ ಇದ್ದರೆ ಹೇಳಿ, ಅದೇ ಥರ ನಾನು ಮಾಡ್ತೇನೆ. ಸೊ ಎಸ್, ನೋಡುವ ಇನ್ನು ಏನೆಲ್ಲ ಆಗುತ್ತೆ, ಎಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡಿರ್ತೇನೆ. ವಸಂತಿ ಅಕ್ಕ ನೋಡುದು ನೋಡಿ, ತಮ್ಮ ಒಂದು ವಿಡಿಯೋ ಬಿಟ್ಟಿದ್ದದನ್ನು ನೋಡ್ಲಿಕ್ಕೆ ಹೀಗೆ ಕೂತಿದ್ದಾರೆ.
ಹಾಯ್.
ಯಾರು ತಂದದ್ದು?
ಅದು ನನ್ನ ಮಗ, ಇದು ಮೊಟ್ಟೆ.
ಮೊಟ್ಟೆ ಮತ್ತು ಜ್ಯೂಸ್ ತಂದಿದ್ದಾನೆ. ಎಸ್, ಇದು ಇವತ್ತಿನ ಲಾಗ್. ಸೊ ನೆಕ್ಸ್ಟ್ ನಾಳೆ ಮತ್ತೆ ಮತ್ತೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ tata, bye, take care. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನು ಕೂಡ ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಿ. ಎಸ್, ನಾಳೆ ಸಿಗೋಣ. Tata, bye, take care.